Hi, hello, welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ರ್ಯಾಂಡಮ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಗೆ ಬಂದಿದ್ದೀವಿ, ಕೆಸ್ತೂರಿಗೆ. ಅಮ್ಮ ಟ್ರಿಪ್ ಹೋಗ್ತಿದ್ದಾರೆ. ಸೊ ಅವರಿಗೆಲ್ಲ ಪ್ಯಾಕಿಂಗ್ ಮಾಡಿಕೊಟ್ಟು ನಾನು ಸ್ವಲ್ಪ ದಿನ ಇಲ್ಲಿ ಇರಬೇಕಾಗತ್ತೆ. ಸೊ ಅಮ್ಮ ಹೋದಾಗ ಅಪ್ಪಂಗೆ ಊಟ ಎಲ್ಲ ಬೇಕಾಗುತ್ತೆ. ಸೊ ಒಂದು 2-3 ದಿನ ಇದ್ದು ನೆಕ್ಸ್ಟ್ ನಾನು ಇನ್ನೊಂದು ಫಂಕ್ಷನ್ ಇದೆ, ಅಲ್ಲಿಗೆ ಹೋಗಬೇಕು. ತುಂಬ ಬ್ಯುಸಿ ವೀಕು. ಆ್ಯಂಡ್ ಈ ಬ್ಯುಸಿ ಇರೋದಕ್ಕೆ ನಾನು ಆರ್ಡರ್ಸ್ ಕೂಡ ಯಾವುದೂ ಒಪ್ಕೊಂಡಿಲ್ಲ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಫ್ಯಾಮಿಲಿ ಮ್ಯಾರೇಜ್ ಫಂಕ್ಷನ್ ಇದೆ, ಹೋಗ್ತಾ ಇದ್ದೀವಿ. ನಾನು ಈಗ ರೆಡಿ ಆಗಬೇಕು, ಪಾಪುಗೂ ರೆಡಿ ಮಾಡಬೇಕು. ಅದಕ್ಕೆ ಇವಾಗ ಒಂದು ಶರ್ಟು ಬಿಚ್ಚಿ ಇಡ್ಸಿದ್ದೀನಿ. ಸೊ ಇವನಿಗೂ ರೆಡಿ ಮಾಡಿ ನಾನು ರೆಡಿ ಆಗಬೇಕು. ಇವನಿಗೆ ಇದೊಂದು ಏಜಿಯೋಲಿ ತರಿಸಿದ್ದೆ ಶರ್ಟು. ಇದು ಹಾಕಿರಲಿಲ್ಲ, ದೀಪಾವಳಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಪಟಾಕಿ, ಅರ್ಶಿನ ಕುಂಕುಮ ಎಲ್ಲ ಕೊಳೆ ಆಗುತ್ತೆ ಬಟ್ಟೆ ಅಂತ ಹೇಳಿ ಅವರಪ್ಪ ಬೇಡ ಅಂದರು. ಸೊ ಹಾಕ್ಸ್ಲಿಲ್ಲ. ಅದಕ್ಕೆ ಹಾಕೋಣ ಅಂತ ಹೇಳಿ ಇದಕ್ಕೆ ಜೀನ್ಸ್ ಹಾಕಬೇಕು. ನಾನು ಸುಮ್ಮನೆ ಜೀನ್ಸ್ದು ಶಾರ್ಟ್ಸ್ ಹಾಕೋಣ ಅಂತ ಇದ್ದೀನಿ. ಸ್ವಲ್ಪ ಫ್ರೀಯಾಗಿದೆ, ಜೀನ್ಸ್ ಪ್ಯಾಂಟು ಟೈಟ್ ಆಗುತ್ತೆ ಅವನಿಗೆ. ಸೊ ಬೇಡ ಸದ್ಯಕ್ಕೆ ಅಂತ ಹೇಳಿ ನಾವು ಜೀನ್ಸ್ ಶಾರ್ಟ್ಸ್ ಹಾಕ್ತಾಯಿದ್ದೀನಿ. ಅವನ್ನ ರೆಡಿ ಮಾಡಿ ಸಿಗ್ತೀನಿ.
ಆದರೂ ಮಗುಗೆ ರೆಡಿ ಮಾಡೋದಿದೆಯಲ್ಲ, ಇದಕ್ಕಿಂತ ದೊಡ್ಡ ಕೆಲಸ ಇನ್ಯಾವುದೂ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ. ಬಟ್ಟೆ ಹಾಕೋದು, ಸ್ನಾನ ಮಾಡಿಸೋದು, ಆಮೇಲೆ ಊಟ ಮಾಡಿಸೋದು, ಇದೆಲ್ಲ ತುಂಬ ಕಷ್ಟ ಮಕ್ಕಳಿಗೆ. ಕೆಲವೊಂದೊಂದು ಮಕ್ಕಳು ಅದಕ್ಕೆಲ್ಲ ಏನೂ ಹಠ ಮಾಡಲ್ಲ, ಅವಾಗ ನೋಡಿದ್ರೆ ಖುಷಿ ಆಗುತ್ತೆ. ಬಟ್ ನನ್ನ ಮಗ ಅಂತೂ ಎಷ್ಟು ಆಟ ಆಡಿಸ್ಬೇಕು ಅಂದರೆ ಒಂದು ಶರ್ಟ್ ಹಾಕೋದಕ್ಕೆ ನೀವೇ ನೋಡ್ಬೋದು.
ಓಕೆ, ಫೈನಲಿ ನನ್ನ ಮಗನ ರೆಡಿ ಆಯಿತು. ನೋಡಿ ಹೆಂಗೆ ಕಿರ್ಚ್ತಾನೆ. ಅವ್ನು ಆ್ಯಕ್ಚುಲಿ ಶಾರ್ಟ್ಸ್ ಥರ ಇದೆ, 3/4 ಥರ ಇದು. ಆ್ಯಂಡ್ ಶರ್ಟು ಅರುಣಂಗೆ ಆ್ಯಕ್ಚುಲಿ ಒಂದು ಚೂರು ಇಷ್ಟ ಆಗಿರಲಿಲ್ಲ ಇದು. ನಾನು ತುಂಬ ಚೀಪಾಗಿ ಸಿಗ್ತಾಯಿತ್ತು ಶರ್ಟ್ ಕಲೆಕ್ಷನ್ಸು ಅವತ್ತು ನಾನು ನೋಡಿದ್ದ ದಿನ. ಸೊ 3-4 ಶರ್ಟ್ ಜೊತೆಗೆ ಇನ್ನೊಂದು ಶರ್ಟ್ನ ಆ್ಯಡ್ ಮಾಡಿದ್ರೆ ಇನ್ನೂ ಕಮ್ಮಿಗೆ ಸಿಗ್ತಾಯಿತ್ತು. ಸೊ ನಾನು ಅವಾಗ ಈ ಶರ್ಟ್ನ ಚೂಸ್ ಮಾಡಿದೆ. ನನಗೂ ಅಷ್ಟೊಂದು ಇಷ್ಟ ಆಗಿರಲಿಲ್ಲ, ಬಟ್ ಬ್ಲೂ ಅಲ್ವಾ, ಚೆನ್ನಾಗಿ ಕಾಣ್ತಾನೆ ಅಂತ. ಓ ಮೈ ಗಾಡ್, ಕಚ್ತಿದ್ದಾನೆ. ಚೆನ್ನಾಗೂ ಕಾಣ್ತಿದೆ. ಇದಕ್ಕೆ ಜೀನ್ಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ಬೋದು. ಫೈನ್, ಅವನಿಗೆ ಸ್ವಲ್ಪ ನಿದ್ದೆ ಬಂದಿದೆ, ಅವನ್ನ ಮಲಗಿಸಿ ನಾನು ರೆಡಿ ಆಗಕ್ಕೆ ಬರ್ತೀನಿ, ಸಿಗೋಣ. ಇವಾಗ ನಾನು ರೆಡಿ ಆಗಬೇಕು. ಪಾಪು ರೆಡಿ ಮಾಡಿ ಆಯಿತು. ನಾನು ಆ್ಯಕ್ಚುಲಿ ಲಾಸ್ಟಲ್ಲೇ ಒಂದು ಫಂಕ್ಷನಲ್ಲಿ ಹಾಕ್ಕೊಂಡಿದ್ದೆ, ನಮ್ಮ ಅತ್ತೆ ಮಾವಂದು 50 ಇಯರ್ಸ್ ಆ್ಯನಿವರ್ಸರಿ. ಸೊ ಇದೇ ಸಿಂಪಲಾಗಿ ಟಾಪ್ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. Because ನಾನು ಗ್ರ್ಯಾಂಡ್ ಡ್ರೆಸ್ ಎಲ್ಲ ಗೌನು ಎಲ್ಲ ಹಾಕ್ಕೊಂಡು ಹೋದರೆ ನನಗೆ ಫೀಡ್ ಮಾಡೋಕ್ಕೆ ತುಂಬ ಹಿಂಸೆ ಆಗುತ್ತೆ. ಅದಕ್ಕೆ ಸೊ ಬನ್ನಿ ಇವಾಗ ರೆಡಿ ಆಗಿಬಿಟ್ಟು ಸಿಗ್ತೀನಿ. ನೋಡಿ, ಬಟ್ಟೆ ಹಾಕಿ ರೆಡಿ ಆಗೋಣ ಅನ್ನೋಷ್ಟರಲ್ಲಿ ಇವನಾಗಲೇ ಬಂದ.
ಇವರಪ್ಪ ಬಂದಿದ್ದಾರೆ, ಇವರಪ್ಪನೂ ಫ್ರೆಶ್ ಅಪ್ ಆಗ್ತಿದ್ದಾರೆ. ಅವರು ರೆಡಿ ಆಗೋಷ್ಟರಲ್ಲಿ ನಾನು ರೆಡಿ ಆಗಬೇಕು, ಇಲ್ಲಾಂದರೆ ಗರಂ ಆಗಿಬಿಡ್ತಾರೆ, ನನ್ನ ಮಾತ್ರ ಲೇಟ್ ಲೇಟ್ ಅಂತೀಯ ಅಂತ. ಟೈಮ್ ಇಲ್ಲ, ಮೇಕಪ್ ವ್ಲಾಗು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಟೈಮ್ ಇಲ್ಲ. ಸಿಂಪಲ್ ಆಗಿ ಮೇಕಪ್ ಮಾಡಿಕೊಂಡು ಹೋಗಬೇಕು. ತೋರ್ಸೋಣ ಅಂದ್ಕೊಂಡಿದ್ದೆ, ಬಟ್ ಆಗ್ತಿಲ್ಲ. ಇವನ್ನ ಇಟ್ಕೊಂಡು ನೋಡಿ, ಹಲ್ಲು ಬಂದಿದೆ, ಹೆಂಗೆ ಕಾಣಿಸ್ತಿದೆ ಹಲ್ಲು. ಚಿನ್ನಿ, ಹಲ್ಲು ತೋರಿಸಿ ನಿಮ್ಗೆ. ಹೇ, ತೋರಿಸು ಅಂದಾಗ ತೋರಿಸಲ್ಲ. ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಂಡೆ ನಾನು. ಯಾವುದೇ ರೀತಿಯ ಇಯರಿಂಗ್ಸು, ಜ್ಯುವೆಲ್ರಿ ಏನೂ ಹಾಕೊತಿಲ್ಲ. ಔಟ್ಫಿಟ್ ಈ ರೀತಿ ಇದೆ. ನಾನು ಆದರೆ ಒಂದು ನಿಮಿಷ ನೋಡ್ಬೋದು, ಈ ರೀತಿ ಇದೆ ಔಟ್ಫಿಟ್ಟು. ಹೊರಡ್ತಾ ಇದ್ವಿ, ಬನ್ನಿ ಹೊರಡೋಣ. ಕಲ್ತಾಗಿಂದನೂ ಮೇಕಪ್ಪೇ ಮಾಡಿಸ್ಕೊಂಡಿರ್ಲಿಲ್ಲ. ಯಾರು ಏನಾದ್ರು ಅಂದ್ರ ಅಪ್ಪ ಏನಂತ ನೋಡಿ. ಮದ್ವೆಗೆ ಬಂದ್ವಿ, ನಮ್ಮನ್ನ ಬಿಟ್ಟು ಓಡ್ತಾ ಇದ್ದಾರೆ ಇವರು. ನಿಖಿಲ್ ಸೋತ್ ಬಿಟ್ಟಿದ್ದಾರೆ ಅನ್ನೋ ಬೇಜಾರಲ್ಲಿ ಓಡ್ತಾ ಇದ್ದಾರೆ.
ಇನ್ನ ಇಸ್ಬಿಟ್ಟು ನೀವು ತಗೊಳ್ಳಿ ಬೇಕಾರೆ.
ನಾವು ಹೋಗ್ತೀವಿ ಬೇಕಾದ್ರೆ, ಇಲ್ಲ ನಿಲ್ಸ್ಬಿಡಿ.
ನಿಮ್ಮನ್ನು ಬಿಡೋಕ್ಕಾಗಲ್ತು, ನಿಖಿಲ್ನು ಬಿಡೋಕ್ಕಾಗಲ್ಲ.
ಯಾರನ್ನ?
ನಿಮ್ಮನ್ನ ಇಲ್ಲ ಅರ್ಧ ದಾರಿಗೆ ಬಿಟ್ಬಿಟ್ಟಿಯಾ.
ಹಂಗೆ.
ಹುಡುಗಿರ್ಗೆ ಒಳ್ಳೆ ಫೋಟೋ ಶೂಟ್.
ನಾವು ಮುಗಿದಿದ್ದಂಗೆ ಕಾಲ್ ಮಾಡ್ತೀವಿ.
ಬಿಡಿ, ಇಲ್ಲಿಗೆ ನಿಲ್ಸಿ.
ನಮ್ಮ ಅಮ್ಮಂಗೆ ಫುಲ್ ನೆಂಟ್ರು ಸಿಕ್ಬಿಟ್ಟವ್ರೆ, ಮಾತುಕತೆ ಕೂತ್ಬಿಟ್ಟವ್ರೆ. ಹಾಯ್.
ಬಲ.
ಎಲ್ ತಿಂದ್ರಿ?
ಗಣೇಶ್ ಟಿಪ್ಪನ್ ಶಿವಪುರ.
ಪಪ್ಪಂಗ್ ಟಾಟಾ ಮಾಡುವಮ್ಮ.
ಅವ್ನ ಜೋಬಲ್ಲಿ ಕೈ ಹಾಕಿ ಎತ್ಕೊಂಡವ್ ನೋಡ್ ದುಡ್ಡ.
ಬಲ ಯಾದ?
ಅವನ ಹತ್ರ.
ಅವ್ನ್ ಕಲರ್ ಟಿ ಶರ್ಟ್ ಎತ್ಕೊಂಡ ಹೇಳು.
ಏ, ಅವನ್ ಕಲರ್ ಟಿ ಶರ್ಟ್ ಎತ್ಕೊಳಕಿಲ್ಲ ಮಗ್ನೆ. ಏ ಥೂ, ಇಸ್ಕೋ, ದುಡ್ಡು ಇಸ್ಕೊಳ್ಳೋ.
ಬಾಯ್ ಬಾಯ್, ಬರೋದಣ್ಣ.
ಏ ತೀರ್ಥ, ಅವ್ನ್ ಪ್ರಸಾದ ಇಸ್ಕೋ.
ಏ ಹೋಗಲಿ.
ಏ, ಅವ್ನ್ ಪ್ರಸಾದ ಒಳ್ಳೇದಾಯ್ತದ, ಇಸ್ಕೋ. ಯಾಕೆ ನನ್ ಗಂಡ ಫೀಲಿಂಗ್ ಅಲ್ಲಿ ಕಾರ್ ಬಿಡ ಓಡ್ಸಕ್ ಬರ್ತಾ ಇಲ್ಲ, ಎಲ್ಲೆಲ್ಲೋ ಹೋಯ್ತೀನಿ ಅಂತಾರೆ. ಇದೇನ್ರಿ?
ಏನು?
ನೋಡಿ, ನಮ್ ವಿನೋದಿ ನಿಮ್ ಮುಂದೆ ಹೊಡೆದವನ್ ಎಲ್ಲ ಹೋಗೋನೆ ಕಾರು ಅಲ್ಲಿ.
ಮುಸ್ಲಿಂ ಬಾಂಧವರೆಲ್ಲ ಒಂದಾದ್ರು. ಅದೇನ್ ಬಂದಿದೆ ಹಿಂದೂಗಳಿಗೆ, ಯಾವ್ದೋ ಒಂದ್ ಗಾದೆ ಹೇಳ್ತಾರೆ, ಹಸು ಸಾಕೋರೆಲ್ಲ
ಹಸು ತರನೇ ಅವ್ರೆ.
ಹಸು ತರನೇ ಅವ್ರೆ, ಹಸು ಕಡಿಯೋರೆಲ್ಲ ಒಗ್ಗಟ್ಟಾಗವ್ರೆ ಅನ್ನೋಂಗಾಯ್ತು ಈಗ ಚನ್ನಪಟ್ಟಣ ರಿಸಲ್ಟ್. ಒಂದು ಯುವಕನ್ಗೆ ಒಂದು
ಹೋಗ್ಲಿ ಬಿಡಿ.
ಬೆಲೆ ಕೊಡ್ದೆ ಹೋದ್ರು.
ಬೆಲೆ ಕೊಡ್ಬೇಕಾಯ್ತು, ಒಂದು ಅವಕಾಶ ಕೊಡ್ಬೇಕಾಯ್ತು.
ಮಾಲ್ತಿನೂ ಬೇಜಾರಲ್ಲಿದ್ದಾರೆ. ನಮ್ಮಪ್ಪ ಬೇರೆ ಮಧ್ಯಾಹ್ನ ಊಟನೇ ಮಾಡಿಲ್ಲ.
ಮೂರ್ ಸಾತ್ ಸೋತವನೆ. ಒಂದು ಯುವಕನ್ ಬೆಲೆ ಒಬ್ರಿಗೆ ಗೊತ್ತಾಗ್ಬೇಕು, ಗೊತ್ತಾಯ್ತದ.
ಈಗ ನಿಮ್ದು ಬೆಳಗ್ಗೆ ಕೆಲಸಗಳಲ್ಲಿ ಬೆಳಗ್ಗೆ ನಾವು ಹಾಲು ತರೋದಕ್ಕೆ ಅಂತ ಹೋಗ್ತಾ ಇದ್ವಿ, ನಾನು ಮತ್ತು ಅರುಣ ಪಾಪು. ಸೊ ಆ ಟೈಮಲ್ಲಿ ನಮ್ಮ ಮನೆ ಬೆಕ್ಕೇನು ಮಾಡ್ತು, ನಮ್ಮ ಹಿಂದೆ ಬಂದ್ಬಿಡ್ತು. ಸೊ ಹಿಂದೆ ಬಂದಾಗ ಅಮ್ಮ ಅದನ್ನು ಇದು ಮಾಡಿದ್ದಾರೆ, ಬಾ ಅಂತ ಕರೆದಿದ್ದಾರೆ, ಬಟ್ ಅದು ಬಂದಿಲ್ಲ. ಸೊ ಸಡನ್ನಾಗಿ ನಾಯಿಗಳು ಬಂದು ಅದನ್ನು ಕಚ್ಬಿಡ್ತು. ಸಡನ್ನಾಗಿ ಕಚ್ಚಿ ಸಾಯಿಸೇ ಬಿಡ್ತು. ನೋಡಿ ಹೆಂಗೆ ಕಚ್ಚಿದೆ. ಯಪ್ಪ, ಯಾವ ಬೆಕ್ಕು ಸಾಕಬಾರ್ದು, ಯಾವ ನಾಯಿನೂ ಸಾಕಬಾರ್ದು ಅನ್ನೋಷ್ಟು ಬೇಜಾರಾಗ್ಬಿಡ್ತು ನನಗೆ.
ಒಂದು ಹೂನಾರನಾರು ತಂದಾಕೆ ಇಲ್ಲಿ ಹೂವನ್ನ ಕಿತ್ತಾಕ್ತೀರಲ್ಲ.
ತಗೊಳ್ಳಿ, ಇರ್ಲಿ. ಓಂ ಶಾಂತಿ.
11ನೇ ದಿನಕ್ಕೆ ಬರೋದಾ?
ಯಾಕೆ ನಾಚ್ಕೋತಾ ಇದ್ದೀರಾ?
ನೋಡಿ.
ಅಯ್ಯೋ ದುರ್ವಿಧಿಯೇ.
ಭಾನುವಾರ ಉಪ್ಪಿಟ್ಟು ತಿನ್ನಿಸ್ತಾ ಇದ್ದಿಲ್ಲ ಅಂತ.
ಬೆಳಗ್ಗೆ ಎದ್ದು ಏನು ನಿಮ್ಮ ಮಾವಂಗೆ ಅಂಗಡಿ ತಕ್ಕೊಟ್ಬಿಟ್ಟು ಜೋಡಿಸ್ಕೊಟ್ಬಿಟ್ಟು ತಿಂಡಿ ಮಾಡ್ತಾ ಇದ್ದಾರೆ. ಅರುಣಾ ಸ್ಪೆಷಲ್.
ಹಾಂ, ನಂದು ಉಪ್ಪಿಟ್ಟು.
ನೀವು ಚೆನ್ನಾಗಿ ಮಾಡಲ್ವಾ? ನಾನೇ ಆ್ಯಕ್ಚುಲಿ ಚೆನ್ನಾಗಿ ಮಾಡೋದು ಉಪ್ಪಿಟ್ಟು. ನೀವು ಚೆನ್ನಾಗಿ ಮಾಡಲ್ಲ ಅಂತ ಗೊತ್ತು. ಕ್ಯಾರೆಟ್ ಸಾಕೇನು ಸ್ವಲ್ಪ ಹಾಕ್ಲಾ?
ಹಾಂ.
ತೊಳಿ, ಕ್ಯಾರೆಟ್ ಹಾಕ್ಬಿಟ್ಟು ತೊಳೆದ್ಬಿಡು. ಹಿಂಗೆ ರವೆನ ಹುರ್ಕೊತಾ ಇದ್ದೀನಿ, ಬನ್ಸಿ ರವೆ. ಈಗ ಅದನ್ನು ತರಕಾರಿ ಎಲ್ಲ ಕಟ್ ಮಾಡಿ ಹಾಕವ್ರೆ. ಇದನ್ನೇನು ಮಾಡ್ಬೇಕಮ್ಮ?
ನೋಡ್ಕೊಳ.
ಏನ?
ರವೆ.
ರವೆ ಅಳತೆ ಮಾಡ್ತೀನಿ. ಸ್ವಲ್ಪ ಗಮ್ ಅನ್ನೋ ತನಕ ಫ್ರೈ ಮಾಡಬೇಕು. ನಾವು ರವೆಲಿ ಒಂದಿನೂ ಮಾಡೇ ಇಲ್ಲ ಮದ್ದೂರು ಮನೇಲಿ ಮೇ ಬಿ. ನಾನು ನುಚ್ಚಕ್ಕಿಲ್ಲ, ನನಗೂ ಇಷ್ಟ. ನನಗೇನೋ ರವೆದು ಇಷ್ಟನೇ ಆಗಲ್ಲ, ಮಾಡೋದೇ ಅಪರೂಪ.
ನೀರು ಕಮ್ಮಿ ಹಾಕಿ ತೊಪ್ಪೆ ಮಾಡ್ದಂಗೆ ಮಾಡ್ಬಿಟ್ರೆ ನಮಗೆ.
ನಾನು ಒಂದಿನಾದ್ರೂ ಹಂಗೆ ಮಾಡಿಕೊಟ್ಟಿದ್ದೀನ?
ಅದು ನುಚ್ಚಕ್ಕಿಲ್ ಮಾಡಿದ್ರೆ ರವೆಲ್ ನೀರು ಹಾಕೋದು ಗೊತ್ತಾ?
ನನ್ನ ಮೇಲಿರೋ ಕೋಪ ಈರುಳ್ಳಿ ಮೇಲೆ ತೀರ್ಸ್ಕೊತವ್ರೆ. ಮಧ್ಯಾಹ್ನ ಏನು ರೆಸಿಪಿ?
ಚಿಕನ್ ಚಿಲ್ಲಿ
ಹಾಂ, ನನಗೆ ಪೆಪ್ಪರ್ ಮಾಡಿಕೊಟ್ಬಿಡಪ್ಪ, ನನಗೆ ಪೆಪ್ಪರ್ ತಿಂದು ತುಂಬ ದಿನ ಆಗ್ಬಿಟ್ಟೈತೆ.
ಮಾಡಿದ್ನಲ್ಲ.
ಮ್ಯಾಮ್ಗೆ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಬರ್ತಾ ಇಲ್ಲ. ಹಾಕ್ಬಿಟ್ರೆ ಸ್ಟವ್ ಹಚ್ಚಕ್ಕಾರ ಬರ್ತದ.
ನಾನೇನೋ ಹಚ್ಚಕ್ ಬರ್ದೆ ಮಾಡ್ಕೊಟ್ಟಿದ್ನೆಲ್ಲ ತಿಂತಾ ಇದ್ದೀರಾ?
ನಿನ್ ಕುಯ್ಲಿ ಹೇಳಿದ್ನ.
ಏ ಏ. ಬಟರ್ಫ್ಲೈ. ಏ, ಸುಮ್ಮನೆ ಇರೋ, ಅದು ಕೂಗಿ ತರಕಾರಿ ಎಲ್ಲ ಬೇಯ್ಬಾರ್ದೇನಪ್ಪ. ನೋಡಿ ಎಷ್ಟು ಚಾತ್ರ, ತರಕಾರಿ ಬೇಯ್ಲಿಲ್ಲ. ಒಗ್ಗರಣೆಗೆ ಈರುಳ್ಳಿ.
ಸಂಡೆ ಬಿರಿಯಾನಿ ಗಿರಿಯಾನಿ ತಿನ್ಸ್ತಾನೆ ಇದೆ, ಉಪ್ಪಿಟ್ಟು ತಿನ್ಸ್ತಾನೆ.
ಸಂಜೆ ಸಂಜೆ ಮಾಡ್ತಾ ಇಲ್ಲ, ಸಂಜೆ ಮಾಡ್ತಾ ಇಲ್ವಾ? ಸೊ ಮಧ್ಯಾಹ್ನ ಈಗ ಟೊಮೊಟೊ ಹಾಕಿದ್ರು. ಇನ್ನು ಕೆರ್ಕೊ ಕೆರ್ಕೊ ಕೂತವ್ರೆ. ಅದೇನು ಕಜ್ಜಿ ಬಂದೋಯ್ತು, ನನಗೂ ಬೇರೆ ಬರ್ಸವ್ರೆ ಎಲ್ಲ. ಇಲ್ಲಿ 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 ನೋಡಿ ಹೆಂಗ್ ಗುಳ್ಳೆಗಳಾಗೈತೆ. ಏನು ಬರ್ಸ್ಕೊಂಡಿದ್ದೀರ? ವಿಡಿಯೋ ಮಾಡೋಕ್ಕೆ ಅಂತ ಬಂದ್ಬಿಟ್ರು ಕಾಣಿರ್ತಾರ. ನಾನು ಅಡುಗೆ ಮಾಡ್ತಿರೋಳು. ಏ ಬಮ್ಮ ಬೇಬಿ.
ಮುಡ್ತಾ ಮತ್ತೆ ಬಾಬಾ, ಆ ಎಣ್ಣೆಗೆ ಚಟಪಟ ಅನ್ನೋದು ಕೂಡ ಐತಿಯ. ವಿಡಿಯೋಕ್ಕೆ ಬಂದ್ಬಿಟ್ಟಂತ. ಏನು ಇವರು ಯೂಟ್ಯೂಬ್ ಚಾನಲ್ಲು ಯಪ್ಪ.
ಈ ರೀತಿ ಒಂದು ಕೂಗು ಕೂಗಿಸ್ಕೊಬಿಟ್ರೆ ಚೆನ್ನಾಗಿ ಬೆಂದಿ.
ಕೂಗು ಕೂಗಿಸ್ಕೊಬಿಟ್ರಲ್ಲ, ಒಂದ್ ವಿಸಲ್ ಹೊಡೆಸ್ಕೊಬಿಟ್ರೆ ಅಂತ. ಕೂಗು ಕೂಗಿಸ್ಕೊಬಿಟ್ರೆ ಅಂತ. ಏನ್ ಕೂಗಿಸ್ಕೊಬಿಟ್ರೆ?
ತರಕಾರಿನ ಕೂಗಿಸ್ಕೊಂಡ್ರೆ ಅಂತ.
ತರಕಾರಿನೆಲ್ಲ ಕಟ್ ಮಾಡಿ ಒಂದ್ ವಿಸಲ್ ಹೊಡೆಸಿದ್ರೆ ಅನ್ಬೇಕು. ಕೂಗು ಕೂಗಿಸ್ಕೊಬಿಟ್ರ ಅಂತ. ಕನ್ನಡ
ಹಾಂ, ಈಗ ಏನೇನು ಹಾಕಿದೀವಿ?
ತರಕಾರಿ ಹುಡುಗರು.
ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ. ಇಷ್ಟು ಹಾಕಾದ್ಮೇಲೆ ಟೊಮೊಟೊನ ಹಾಕಿ ಈ ತರಕಾರಿನ ಹಾಕಬೇಕು. ಎಲ್ಲರಿಗೂ ಗೊತ್ತು ಉಪ್ಪಿಟ್ಟು ಮಾಡೋದು, ಬಟ್
ನಿನ್ ಥರ ಯಾರು ಮಾಡೋದು?
ಯಾರ ಥರ ಯಾವಾಗಲೂ ಕಾಳು ಮಗನೇ.
ನಿನ್ ಥರ.
ಈಗ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಚೆನ್ನಾಗಿ ಬೇಯಿಸ್ಬೇಕು. ತರಕಾರಿ ಎಲ್ಲ ಬೆಂದೋಗೈತೆ, ಒಂಚೂರು ಸ್ಮೆಲ್ ಹಸಿ ವಾಸನೆ ಹೋಗೋ ತನಕ. ರೂಬಿ ಬಂದು ಹೆಂಗೆ ಕೂತಿದ್ದಾನೆ. ಅಂಗಡಿ ಹತ್ರ ಬಂದೆ, ಅಪ್ಪ ಸ್ವಲ್ಪ ಎಲ್ಲ ಆಚೆ ಹೋದ್ರು ಅಂತ. ವ್ಲಾಗ್ನ ಮಧ್ಯಾಹ್ನನೇ ಸ್ಟಾಪ್ ಮಾಡಿಬಿಟ್ಟೆ, ಉಪ್ಪಿಟ್ಟಲ್ಲೇ ಮತ್ತೆ ಮಾಡೋಕ್ಕಾಗಲಿಲ್ಲ. ಅಮ್ಮನ್ನ ಬಿಟ್ಟು ಟ್ರಿಪ್ ಹೋಗೋದಕ್ಕೆ ಅಂತ ಅಮ್ಮನ ಬಿಟ್ಟು ನಾನು ಅರುಣ ಬಂದ್ವಿ. ಸೊ ಇವಾಗ ನೋಡಿ, ಇವನು ರೂಬಿ ಅಂತ ಕರೆದ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ. ರೂಬಿ, ಏ ರೂಬಿ, ರೂಬಿ ಬಾಯ್ಲಿ, ಬಾರ ಇಲ್ಲಿ, ಬರಲ್ವಾ? ಬಾಯ್ಲಿ, ಇಲ್ಲಿ ಜಂಪ್ ಮಾಡು. ಮಿಕ್ಸ್ಚರ್ ಚೆಲ್ಲೈತೆ ಅಂತ ತಿನ್ನಕ್ ಹೋಯ್ತಾನೆ ನೋಡಿ.
ನಾನು ಪ್ರಾಪರಾಗಿ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಯಾಕೆ ಅಂದರೆ ನನಗೆ ಆರ್ಡರ್ ಇತ್ತು ನೈಟು ಮತ್ತು ಮಾರ್ನಿಂಗು. ಪಾಪನ ಮೇಂಟೈನ್ ಮಾಡಿಕೊಂಡು ಮಾಡೋಕ್ಕಾಗಲಿಲ್ಲ, because ಅಮ್ಮ ಕೂಡ ಇರಲಿಲ್ಲ. ಅಮ್ಮನ ನಾವು ಟ್ರಿಪ್ಪಿಗೆ ಅಂತ ಹೇಳಿ ಊರಿಗೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ವಿ ಆಲ್ರೆಡಿ. ಸೊ ಅಮ್ಮನೂ ಇಲ್ಲದೆ ಇರೋದ್ರಿಂದ ಅರುಣ ನಾನು <laughs> ಮ್ಯಾನೇಜ್ ಮಾಡಬೇಕಿತ್ತು. ಸೊ ಆ ಗ್ಯಾಪಲ್ಲಿ ನಾನು ಪಾಪನೂ ನೋಡಿಕೊಂಡು, ಆ್ಯಂಡ್ ಮನೆಗೆ ಬಂದಿದ್ರು ಅವರು ಮೇಕಪ್ ಮಾಡಿಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಸಾಕಾಗ್ಬಿಡ್ತು. ಅದನ್ನು ಕೂಡ ನಾನು ಯಾರ್ದು ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ, ಹಾಗೆ ಬಿಟ್ಬಿಟ್ಟೆ, ಏನೂ ಮಾಡಲಿಲ್ಲ. ಇವಾಗ ಇವತ್ತು ಕಡೆ ಕಾರ್ತಿಕ ಅಲ್ವಾ, ಸೊ ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ತುಂಬ ಕೆಲಸ, ಅಮ್ಮನೂ ಇಲ್ಲ, ಮನೆ ಮೇಂಟೈನ್ ಮಾಡಬೇಕು. ಬೆಳಗ್ಗೆ ತಿಂಡಿ ಮಾಡಿ ಅರುಣನ ಕಳಿಸಿ, ಮತ್ತು ಮಧ್ಯಾಹ್ನ ಅಡುಗೆ, ಪಾಪು ಎಲ್ಲ ತಲೆ ಕೆಟ್ಟೋಗ್ಬಿಟ್ಟಿದೆ. ಸೊ ಅದಕ್ಕೆ ಬೆಳಗ್ಗೆಯಿಂದ ಪೂಜೆ ಮಾಡೋದಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಹೋಗಲಿ ಅಮ್ಮ ಸಂಜೆನೇ ಮಾಡು ಪರವಾಗಿಲ್ಲ, ರಿಸ್ಕ್ ತೊಗೊಂಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈಗ ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಪೂಜೆ ಮಾಡಿ ಇವತ್ತು ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು. ಕಡೆ ಕಾರ್ತಿಕ ಅಲ್ವಾ, ಊರಲ್ಲಿ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾರೆ. ಕೆಸ್ತೂರಲ್ಲೇ ಇರೋದ್ರಿಂದ ಇದೊಂದು ಆಪರ್ಚುನಿಟಿ ನಮಗೆ. ಮದ್ದೂರಲ್ಲಿದ್ದರೆ ಹೋಗ್ಬಿಟ್ಟು ಅಲ್ಲೇ ಎಲ್ಲಾದರೂ ಬಂದ್ಬಿಡ್ಬೇಕು. ಆಮೇಲೆ ವೈದ್ಯನಾಥೇಶ್ವರಂಗಂತೂ ಹೋಗೋಕ್ಕೆ ಆಗಲ್ಲ ಮದ್ದೂರಲ್ಲಿ, ಅಷ್ಟು ರಶ್ ಇರುತ್ತೆ ಈಗ. ಬಟ್ ಊರಲ್ಲಿ ಹೋಗ್ಬೋದು, ನಮ್ಮ ಮನೆಯವ್ರದ್ದೇ ಪೂಜೆಗಳಲ್ವಾ, ಸೊ ಏನಿಲ್ಲ. ಬನ್ನಿ, ಪೂಜೆ ಮಾಡಿ ಸಿಗ್ತೀನಿ.
ಪಾಪುನ ಒಂದು ಸ್ವಲ್ಪ ಹೊತ್ತು ಮಲಗಿಸಿ ನಾನು ಫ್ರೆಶ್ ಅಪ್ ಆಗಿ ಪೂಜೆನ ಸ್ಟಾರ್ಟ್ ಮಾಡಿದೆ. ಏನೋ ಒಂಥರ ಮನೇಲಿ ಪೂಜೆ ಮಾಡಿರಲಿಲ್ಲ ಅಂದರೆ, ಅಪ್ಪ ಬೆಳಗ್ಗೆ ಪೂಜೆ ಮಾಡಿದರು, ಬಟ್ ನಾನು ಪೂಜೆ ಮಾಡಿರಲಿಲ್ಲ. ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೂ ಹೋಗಬೇಕಿತ್ತು ಅಂತ ಹೇಳಿ ಅರುಣ ಬರೋ ಟೈಮಿಗೆ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ರೆಡಿ ಆಗ್ತಿದ್ದೆ. ಆ್ಯಂಡ್ ನಮ್ಮೂರಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಆ್ಯಂಡ್ ಪೂಜೆ ಎಲ್ಲ ಹೇಗೆ ಆಯಿತು ಪ್ರತಿಯೊಂದು ವೀಡಿಯೋಲ್ಲಿ ಇರುತ್ತೆ. ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಹೀಗೆ ನಮ್ಮ ಮನೇಲಿ ಈ ರೀತಿ ಪುಟ್ಟದು ಫೋಟೋಸ್ ಇಟ್ಕೊಂಡಿದ್ದೀವಿ.
ಓ ಸೂಪರ್ ಕಣೆ, ಪ್ರಸಾದ ಕೂಡ ಗಂಡ ಹೆಂಡತಿ ಕೂತ್ಬಿಟ್ಟಿದ್ದೀರಿ.